ಸರ್, ಎಲ್ರಿಗೂ ನಮಸ್ಕಾರ. ಈಗಾಗಲೇ ನನ್ನ ಸ್ನೇಹಿತರು ಮಾತನಾಡಿದಂಥವರು ಆರು ಜನ ಈ ಒಂದು ಕಾರ್ಯಕ್ರಮದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಬಹುಶಃ ನಾನು ಹೆಚ್ಚು ಮಾತನಾಡುವಂಥದ್ದು ಎಷ್ಟು ಸೂಕ್ತನೋ ಇಲ್ಲೋ ಗೊತ್ತಿಲ್ಲ. ಈ ಕಾರ್ಯಕ್ರಮ ಕೇವಲ ಎಂಟು ಹತ್ತು ದಿವಸಗಳಲ್ಲಿ ಮಾತನಾಡಿ ಫೈನಲೈಸ್ ಮಾಡಿ ಕಾರ್ಯರೂಪಕ್ಕೆ ತರತಕ್ಕಂಥದಕ್ಕೆ ನಾವೆಲ್ಲರೂ ಸಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇವೆ. ಸಹಜವಾಗಿ ಪ್ರಶ್ನೆ ಉದ್ಭವ ಆಗುತ್ತೆ. ಮೊದಲನೇದು, ಎಚ್ ಎಸ್ ಆರ್ ಅಲ್ಲಿ ಯಾಕೆ ಮಾಡ್ತೀರಿ? ಈಗಾಗಲೇ ಉತ್ತರ ಅವ್ರು ಹೇಳಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಈ ಒಂದು ಉದ್ಯಾನವನ ಎರಡು ಸಾವಿರದ ಹದಿನಾರರ ಯುಗಾದಿಯಂದು ನಾವು ಪ್ರಾರಂಭ ಮಾಡಿದಂತು ಸುಮಾರು ಒಂದು ಸಾವಿರ ಕೋಟಿ ಬೆಲೆ ಬಾಳ್ತಕ್ಕಂಥ ಆಸ್ತಿಯನ್ನ ಉಳಿಸಿರುವಂಥದ್ದು. ಆ ಉದ್ಯಾನವನದಲ್ಲಿ ಒಂದು ಒಂದು ಕೋಟಿ ವೆಚ್ಚದಲ್ಲಿ ಆಂಪಿ ಥಿಯೇಟರ್ ಇದೆ. ಮಹಿಳೆಯರಿಗೆ, ಮಕ್ಕಳಿಗೆ ಮತ್ತು ಪುರುಷರಿಗೆ ಮೂರು ಜಿಮ್ಗಳಿದ್ದಾವೆ, ಬುದ್ಧ ಮಂದಿರ ಇದೆ, ಕಲ್ಯಾಣಿಗಳಿದ್ದಾವೆ. ಒಂದು ರೌಂಡ್ ಆ ಒಂದು ಉದ್ಯಾನವನ ಹಾಕಿದ್ರೆ ಒಂದು ಕಿಲೋಮೀಟರ್ ಆಗುತ್ತೆ. ಪ್ರತಿದಿನ ಒಂದು ಸಾವಿರ ಜನ, ಬೆಳಗ್ಗೆ ಸಂಜೆ ಒಂದು ಸಾವಿರ ಜನ, ಎರಡು ಸಾವಿರಕ್ಕೂ ಹೆಚ್ಚು ಜನ ಅಲ್ಲಿ ವಾಕರ್ಸ್ ಇರ್ತಾರೆ. ನಾವು ಆಗಾಗ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸುವಂತ ಸಂದರ್ಭದಲ್ಲಿ ಪರ್ರೆಡ್ಡಿಯವರು ಈ ವಿಚಾರವನ್ನ ನನ್ನ ಮುಂದೆ ಪ್ರಸ್ತಾಪ ಮಾಡಿದ್ರು. ಶ್ರೀನಿವಾಸ್ರವರಿಗೆ ಈ ಯೋಚನೆ ಇದೆ, ಯೋಚನೆ ಮಾಡಬಹುದು ಅಂತ. ಸೊ ಹಾಗಾಗಿ ಇವತ್ತು ಇವರೆಲ್ಲರ ಸಹಕಾರದಿಂದ ಒಂದು ಕಾರ್ಯಕ್ರಮ ರೂಪುಗೊಳ್ತಾ ಇದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಕೇಳಿಕೊಂಡಿದ್ದೇವೆ, ಅವರು ಬರ್ತಾರೆ. ಅದರಲ್ಲಿ ಮುಖ್ಯ ಅತಿಥಿಗಳಾಗಿ ಶಿವರಾಜ್ ತಂಗಡಗಿಯವರು Kannada ಮತ್ತು ಕಲ್ಚರ್ ಇಲಾಖೆಯ ಮಂತ್ರಿಗಳು, ಅವರು ಸಹ ಒಪ್ಪಿಗೆ ಕೊಟ್ಟಿದ್ದಾರೆ, ಅವರು ಸಹ ಬರ್ತಾರೆ. ಹೆಸರಾಂತ ಸಾಹಿತಿಗಳು ಬರಹಗಾರಾಗಿರುವಂತ ಬರಗೂರು ರಾಮಚಂದ್ರಪ್ಪನವರು ಬರ್ತಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ವಿಶ್ವೇಶ್ವರ್ ಭಟ್ ಮತ್ತು Kannada ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ಧರಣಿ ದೇವಿ ಮಾಲಗತ್ತಿಯವರು, I P S officer, ಅವರು ಸಹ ಭಾಗಿಯಾಗಿರ್ತಾರೆ. ಸಾಯಂಕಾಲ ಅವತ್ತು ಹತ್ತನೇ ತಾರೀಕು ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಏನಿದೆ ಅದರ ಉದ್ಘಾಟನೆಯನ್ನ ರಾಜ್ಯದ ಸಾರಿಗೆ ಸಚಿವರಾಗಿರುವಂಥ ರಾಮಲಿಂಗಾರೆಡ್ಡಿ ಅವರು ಮಾಡ್ತಾರೆ. ಅದರ ಜೊತೆಗೆ ಆ ಭಾಗದ ಸ್ಥಳೀಯ ಶಾಸಕರಾಗಿರುವಂಥ ಕುಪೇಂದ್ರ ಸತೀಶ್ ರೆಡ್ಡಿಯವರು, ಮಾಜಿ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಕುಪೇಂದ್ರ ರೆಡ್ಡಿಯವರು ಇನ್ನಿತರರು ಅದರಲ್ಲಿ ಭಾಗಿಯಾಗ್ತಾರೆ. ಹನ್ನೊಂದನೇ ತಾರೀಕು ಸಮಾರೋಪ ಸಮಾರಂಭಕ್ಕೆ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರು, ಲೇಖ ಲೇಖಕಿಯರ ಸಂಘದ ಅಧ್ಯಕ್ಷಣೆ ಆಗಿರುವಂಥ ಡಾಕ್ಟರ್ ಎಚ್ ಎಲ್ ಪುಷ್ಪಾರವರು, ಗೋಪಿನಾಥ್ ರೆಡ್ಡಿ ಮತ್ತು ನಾವುಗಳು ಅದರಲ್ಲಿ ಇರ್ತಾರೆ. ಇದರ ಜೊತೆಗೆ ಆಹಾರ ಮೇಳವನ್ನ ಉದ್ಘಾಟನೆ ಮಾಡಲಿಕ್ಕೆ Kannada ಮತ್ತು ಬೇರೆ ಬೇರೆ ಭಾಷೆಗಳಲ್ಲಿ ನಟನೆ ಮಾಡಿರುವಂಥ ಮಮತಾ ರಾವತ್ ಅನ್ನುವಂಥವ್ರು ಮಾಡ್ತಾರೆ. ಹಾಗೆ ಕುಮಾರಿ ಚೈತ್ರಾ ಕೊಟ್ಟೂರವರು ಚಲನಚಿತ್ರ ನಟಿ, ಬರಹಗಾರ್ತಿ ಮತ್ತು ಒಂದು ಫಿಲಿಂ ಇತ್ತೀಚೆಗೆ ಡೈರೆಕ್ಟ್ ಮಾಡಿರ್ತಕ್ಕಂಥ ಆಕೆನೂ ಸಹ ಈ ರಂಗೋಲಿ ಕಾಂಪಿಟೇಷನ್ ಫಾರ್ ವಿಮೆನ್ ಏನಿದೆ ಅದನ್ನು ಉದ್ಘಾಟನೆ ಮಾಡ್ತಕ್ಕಂಥದ್ದಿದೆ. ಹಾಗೆ ಜ್ಞಾನ ಗುರುರಾಜ್ ಮತ್ತು ರಚನಾ ಇವರುಗಳು ಈ ಮಕ್ಕಳ ಸಂತೆಯ ಉದ್ಘಾಟನೆ ಮಾಡ್ತಕ್ಕಂಥದ್ದಿದೆ. ಯಾಕೆ ಇವತ್ತು ಮಕ್ಕಳ ಈ ಒಂದು ಪುಸ್ತಕ ಸಂತೆ ಇದೊಂದು ರೀತಿನಲ್ಲಿ ತ್ರಿವೇಣಿ ಸಂಗಮ ಇದ್ದಾಗ ಈ ಕಾರ್ಯಕ್ರಮ ಒಂದು ರೀತಿನಲ್ಲಿ ತ್ರಿವೇಣಿ ಸಂಗಮ. ಒಂದು ಕಡೆ ಬರಹಗಾರರು, ಇನ್ನೊಂದು ಕಡೆ ಪ್ರಕಾಶಕರು, ಇನ್ನೊಂದು ಕಡೆ ಓದುಗರು.
ಈ ಮೂರು ಜನರಿಗೆ ಒಂದು ರೀತಿಯಲ್ಲಿ ತ್ರಿವಿಧ ದಾಸೋಹವನ್ನ ಮಾಡುವಂತಹ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನ ನಾವು ರೂಪಿಸಿದ್ದೇವೆ.
English in, initially, and then I will talk in Kannada. It's not that uh, I'm not comfortable in Kannada. Uh, I would like to thank everyone on behalf of Rotary Club of Bengaluru H S R for giving us the opportunity to serve the writers and publishers. Writers bring change in the world. They change the society. ಸಮುದಾಯದಲ್ಲಿ ಚೇಂಜ್ ಮಾಡ್ತಾರೆ. They change the state, they change the country, and they change the world. ಯಾಕೆಂದರೆ they create hope, and publishers support that hope to make that a reality. ಅದೇ ಇರೋದು, that is the ಮುಖ್ಯ importance of writers and publishers. So ಇದು ಆ, ಆ, ಲೇಖಕಗಳು ಮತ್ತು ಪ್ರಕಾಶಕರು ಆ, ಪ್ರೋತ್ಸಾಹನೆಗೆ ಆ, ಆ, ಮಾಡ್ತಾ ಇರೋ ಈ ಆ, ಆ, ಪುಸ್ತಕ ಸಂತೆ ನಮಗೆ ಅಭಿಮಾನ, ಆಮೇಲೆ ಏ, ಸಮ್ಮಾನ ಆಗಿರೋದು. ಇದರಿಂದ ನಮಗೆ ಮುಂದೆ ನೋಡೋದು ಹೆಂಗೆ ಹೆಚ್ಚು ಆಗಿ ಮಾಡೋದು ನಾವು ನೋಡ್ತಾ ಇರೋದು.
ಎಲ್ರಿಗೂ ನಮಸ್ಕಾರ. ಈ ಪುಸ್ತಕ ಸಂತೆ ನಾವು ಚಿಕ್ಕ ಹುಡುಗರಿಂದಲೂ ಈ ಸಂತೆಗಳಿಗೆ ಹೋಗಿ, ದನದ ಸಂತೆನೂ ಆಯ್ತದೆ, ಈ ಎಲ್ಲ ಸಂತೆಗಳು ನಡೀತವೆ ಹಳ್ಳಿಗಳಲ್ಲಿ. ಅದೇ ಥರ ಸಿಟಿಲೂ ಕೂಡ ನಡೀತವೆ. ಅಲ್ಲಿ ಬೋಂಡ ಬಜ್ಜಿ ಎಲ್ಲ ಮಾರ್ತಾರೆ, ಜಿಲೇಬಿ ಮಾರ್ತಾರೆ, ಸಂತೆ. ಆದರೆ ಈ ಕಳೆಗಾಯಿ ಪರಿಸೆ ಆಗುತ್ತಲ್ಲ, ಭಾರಿ ಅದ್ಭುತವಾದ ಪರಿಸೆ ಅದು. ಈ ಎಲ್ಲ ಪರಿಸೆಗಳು, ಎಲ್ಲ ಜಾತ್ರೆಗಳು, ಎಲ್ಲ ಸಂತೆಗಳು ಆಗುತ್ತೆ. ಆದರೆ ಪುಸ್ತಕ ಜಾ ಜಾತ್ರೆ ಆಗ್ತಿಲ್ಲ. ಯಾಕೆ ಆಗ್ತಿಲ್ಲ? ಹಿಂದೆ ಅದು ಅವ್ರು ಹೇಳಿದ್ರು, ಅದು ಆ ಸಾಹಿತ್ಯ ಪರಿಷತ್ ಎದುರುಗಡೆನೂ ಕೂಡ ಒಂದು ಶನಿವಾರ ಭಾನುವಾರ ಎರಡು ದಿವಸ ಅಲ್ಲಿ ಒಂದಷ್ಟು ದಿವಸ ಮಾಡಿದ್ರಷ್ಟೇ, ಅದು ಸಂತೆ ಅಂತ ಅನ್ನಿಸ್ಕೊಳ್ಳಲ್ಲ. ಈಗ ನಮ್ಮ ಶ್ರೀನಿವಾಸ್ ಅವ್ರ ಕೈ ಹಾಕಿರುವಂಥ ಅಮೋಘವಾದ ಕಾರ್ಯಕ್ರಮ ಏನು ಅಂತಂದರೆ, ಸುಮಾರು ಒಂದು ಇಪ್ಪತ್ತು ಸಾವಿರ ಜನ ನೋಡುವಂಥದ್ದು, ಭಾಗವಹಿಸುವಂಥದ್ದು. ಅಲ್ಲಿ ನೂರಾರು ಪುಸ್ತಕಗಳನ್ನು, ನೂರಾರು ಲೇಖಕರನ್ನ, ನೂರಾರು ಪ್ರಕಾಶಕರನ್ನ ಒಂದೆಡೆ ಸೇರಿಸಿ ಕನ್ನಡದಲ್ಲಿ ಕಲರವವನ್ನು ಮೂಡಿಸ್ತಿರುವಂಥದ್ದು ಏನಿದೆಯಲ್ಲ, ಅದು ಅದ್ಭುತವಾದ ಸಾಧನೆ ಕೂಡ. ಯಾಕೆಂದರೆ ಅವರು ಅಲ್ಲಲ್ಲಿ ನಾವು ನೋಡ್ಕೊ ಬರ್ತಾ ಇದ್ದೀವಿ, ಇದು ಪುಸ್ತಕ ಮಾರಾಟ ಅಲ್ಲ, ಲೇಖಕರು ಪ್ರಕಾಶಕರನ್ನ ಕೂಡಿಸೋ ಕೆಲಸ ಅಲ್ಲ. ಇಲ್ಲಿ ನಾವು ಮಾಡ್ತಿರೋದೇನು ಅಂದರೆ ಪುಸ್ತಕ ಸಂಸ್ಕೃತಿಯನ್ನು ಹಂಚುವ ಕೆಲಸ. ಪುಸ್ತಕ ಅಂದರೆ ಜ್ಞಾನ, ಆ ಜ್ಞಾನವನ್ನು ಹಂಚುವ ಕೆಲಸವನ್ನು ಮಾಡ್ತಿದ್ದಾರೆ ಅವರು. ಅವ್ರಿಗೆ ನಾವು ಎಷ್ಟು thanks ಹೇಳಿದ್ರು ಸಾಲಲ್ಲ ಅದು ಶ್ರೀನಿವಾಸ್ಗೆ. ಅದಕ್ಕೆ ಉಗ್ರಪ್ಪನವರಂಥವರು ಸಪೋರ್ಟ್ ಇರೋದ್ರಿಂದ ಅದ್ಭುತವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹತ್ತು ಹನ್ನೊಂದನೇ ತಾರೀಕು ಭಾಳ ಜನ ಬರ್ತಾರೆ, ನೀವೆಲ್ಲ ಸ್ಪೋ ಸಪೋರ್ಟ್ ಮಾಡಿ ಇದಕ್ಕೆಲ್ಲ. ಆಮೇಲೆ ನಮ್ಮ ಇವರು ಎಲ್ಲ ಲಯನ್ಸ್ನವರೆಲ್ಲ ಸೇರ್ಕೊಂಡು ಮಾಡ್ತಿರೋದ್ರಿಂದ ಅದ್ಭುತವಾದ ಕಾರ್ಯಕ್ರಮ ಆಗುತ್ತೆ.
ಎಲ್ಲರಿಗೂ ನಮಸ್ಕಾರ.
ವೀರಲೋಕ ವೀರಲೋಕ ಪ್ರಕಾಶನದವರು ಇತ್ತೀಚೆಗೆ ನಮ್ಮ ಈ ಪುಸ್ತಕ ಲೋಕ ಪ್ರಕಾಶನ ಸಂಸ್ಥೆ ಇದಕ್ಕೆ ಬಂದು ಅಲ್ಪ ಕಾಲದಲ್ಲೇ ತುಂಬ ಕೆಲವು ವಿಶಿಷ್ಟವಾದಗಳು Kannada ಪುಸ್ತಕ ಲೋಕಕ್ಕೆ ಕೊಟ್ಟಿದ್ದಾರೆ. ಅದೇ ರೀತಿ ಈ ಪುಸ್ತಕ ಸಂತೆ ಎಂಬ ಅವರ ಒಂದು ಹೊಸ ಇದು ಯೋಜನೆ ಯಶಸ್ವಿ ಆಗಲಿ ಅಂತ ನಾನು ನಿಮ್ಮ ಎಲ್ಲರ ಪರವಾಗಿ ಹಾರೈಸ್ತೀನಿ. ಹಾಗೆ ಇದಕ್ಕೆ ನಿಮ್ಮೆಲ್ಲರ ಸಹಕಾರ ನೀಡಬೇಕಂತ ಅಂತ ಕೇಳ್ಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರಗಳು. ಇದೇ ಮೊದಲ ಬಾರಿಗೆ ಎಚ್ ಎಸ್ ಆರ್ ಬಡಾವಣೆಯಲ್ಲಿ ನಾವು ಪುಸ್ತಕ ಸಂತೆ ಮಾಡಬೇಕೆಂದು ಒಂದು ಆಲೋಚನೆ ಬಂದದ್ದು ನಮ್ಮಿಂದ. ಅದನ್ನು ಉಗ್ರಪ್ಪ ಸಾಹೇಬರಿಗೆ ಗಮನಕ್ಕೆ ತಂದಿವೆ. ಅವರು ಇದು ಒಳ್ಳೆ ಕಾರ್ಯಕ್ರಮದ, ಇಲ್ಲಿ ಕನ್ನಡೇತರ ಜಾಸ್ತಿ ಇದ್ದಾರೆ, ಅದಕ್ಕಿಂತ ಒಂದು ಕಾರ್ಯಕ್ರಮ ಮಾಡಬೇಕೆಂದು ಅಂತ ಅವರು ನಮಗೂ ಉತ್ಸಾಹ ಕೊಟ್ಟರು. ಆ ನಿಟ್ಟಿನಲ್ಲಿ ನಾವು ಇದನ್ನು ಸ್ವಲ್ಪ ಚೆನ್ನಾಗಿ ಮಾಡಬೇಕನ್ನೋ ಒಂದು ಮುಂದಾಲೋಚನೆ ಇಟ್ಕೊಂಡು ಶ್ರೀನಿವಾಸ್ ಅವ್ರಿಗೆ ವಿನಂತಿ ಮಾಡಿಕೊಂಡೆ. ಅವರು ಇಡೀ ರಾಜ್ಯದಾದ್ಯಂತ ಹೆಚ್ಚು ಪ್ರಚಾರ ಕೂಡ ಮಾಡಿದ್ದಾರೆ, ಈಗಲೂ ಮಾಡ್ತಿದ್ದಾರೆ. ಆಮೇಲೆ ಇದು ಇಲ್ಲಿ ನೂರಕ್ಕೂ ಹೆಚ್ಚು ಸಾಹಿತಿಗಳು ಬರ್ತಾ ಇದ್ದಾರೆ, ಜ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಒಂದು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನರು ಬರುವ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಎಲ್ಲ ರೀತಿಯಿಂದ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಾನು ತಮ್ಮಲ್ಲಿ ವಿನಂತಿ ಮಾಡುವುದೇನೆಂದರೆ, ಇದಕ್ಕೆ ಬೆಂಗಳೂರು ನಗರದಲ್ಲಿ ಹೆಚ್ಚು ಪ್ರಚಾರ ನೀವು ನೀಡಿದರೆ ಈ ಪುಸ್ತಕ ಸಂತೆಯೂ ಯಶಸ್ವಿಯಾಗುವುದರಲ್ಲಿ ಸಂಶಯ ಇಲ್ಲ. ಆ ದೃಷ್ಟಿಯಿಂದ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಎರಡು ದಿವಸ ಕಾರ್ಯಕ್ರಮ ಇರ್ತದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ, ಆಮೇಲೆ ಆಹಾರ ಮೇಳ ಇರ್ತದೆ, ರಂಗೋಲಿ ಸ್ಪರ್ಧೆ ಇರ್ತದೆ. ಹೀಗೆ ಎಲ್ಲ ರೀತಿಯಿಂದ ಜನ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೇವೆ. ಇದಕ್ಕೆ ಎಲ್ಲರೂ ಸಹಕಾರ ಮಾಡಿ ಹೆಚ್ಚು ಪ್ರಚಾರ ಕೊಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ.